ಅದು ರಾತ್ರಿ ಸುಮಾರು ಎಂಟು ಮೂವತ್ತರ ಸಮಯ. ವ್ಯಕ್ತಿಯೊಬ್ಬರು ತನ್ನ ದ್ವಿಚಕ್ರ ವಾಹನದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಸಾಗುತ್ತಿದ್ರು. ಇದ್ದಕ್ಕಿದ್ದಂತೆ ಆ ವ್ಯಕ್ತಿ ತನ್ನ ದ್ವಿಚಕ್ರ ವಾಹನದಿಂದ ಕೆಳಗೆ ಹಾರಿ ದ್ವಿಚಕ್ರ ವಾಹನವನ್ನ ರಸ್ತೆಯಲ್ಲಿ ಬಿಟ್ಟು ಓಡತೊಡಗಿದ್ರು. ಈ ಘಟನೆ ನೋಡಿ ಇತರ ವಾಹನ ಸವಾರರು ಅರೆಕ್ಷಣ ಗಾಬರಿಗೊಂಡರು. ಈ ಘಟನೆ ನಡೆದಿದ್ದು Belthangady ತಾಲೂಕಿನ ಕಾಶಿಬೆಟ್ಟು ಬಳಿ. ಹೌದು ವೀಕ್ಷಕರೇ, ವ್ಯಕ್ತಿಗಳಿಬ್ರು ಒಂದು ದ್ವಿಚಕ್ರ ವಾಹನದ ಮೂಲಕ ಉಪ್ಪಿನಂಗಡಿಯಿಂದ ಕಕ್ಕಿಂಜೆಯಲ್ಲಿರುವ ತನ್ನ ಸಂಬಂಧಿಕರ ಮನೆಗೆ ಹೊರಟಿದ್ರು. ಜೋರಾದ ಮಳೆಯ ನಡುವೆ ಪ್ರಯಾಣಿಸುತ್ತಿರುವ ವೇಳೆ ಲಾಯಿಲ ಕಳೆದು ರಾಷ್ಟ್ರೀಯ ಹೆದ್ದಾರಿಯ ಕಾಶಿಬೆಟ್ಟು ಬಳಿ ತಲುಪಿದಾಗ ಕೈಗೆ ಏನೋ ತಂಪಾದ ವಸ್ತು ತಾಗಿದ ಅನುಭವ ಆಗಿತ್ತು. ಆದ್ರೆ ವಾಹನ ಸವಾರ ಅದು ಮಳೆಯ ನೀರು ಇರಬಹುದು ಎಂದು ಪ್ರಯಾಣ ಮುಂದುವರಿಸಿದ ಕೆಲ ಕ್ಷಣದಲ್ಲೇ ಹಾವೊಂದು ದ್ವಿಚಕ್ರ ವಾಹನದ ಹ್ಯಾಂಡಲ್ ಬಳಿ ಕಂಡಿದ್ದು. ಗಾಬರಿಗೊಂಡ ಸವಾರ ತಕ್ಷಣ ದ್ವಿಚಕ್ರ ವಾಹನವನ್ನ ನಡು ರಸ್ತೆಯಲ್ಲೇ ಅಡ್ಡ ಹಾಕಿ ಭಯದಿಂದ ಓಡಿದ್ದಾರೆ. ಹಾವು ಇರುವ ಕಾರಣ ವಾಹನವನ್ನ ನಡು ರಸ್ತೆಯಿಂದ ತೆಗೆಯಲು ಧೈರ್ಯ ಬಾರದ ಕಾರಣ ಕೆಲ ಹೊತ್ತು ವಾಹನ ಸಂಚಾರಕ್ಕೂ ತೊಡಕಾಯಿತು. ನಂತರ ಹೇಗೂ ಸ್ಥಳೀಯರ ಸಹಕಾರದಿಂದ ದ್ವಿಚಕ್ರ ವಾಹನವನ್ನು ರಸ್ತೆ ಬದಿಗೆ ಸರಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟು ದ್ವಿಚಕ್ರ ವಾಹನದಲ್ಲಿ ಸೇರಿಕೊಂಡಿದ್ದ ಹಾವನ್ನ ಹರಸಾಹಸ ಪಟ್ಟು ಹೊರತೆಗೆದಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಸವಾರ, ಕಾಶಿಬೆಟ್ಟು ಬಳಿ ಬರುವಾಗ ಒಮ್ಮೆಲೆ ಹಾವು ಹ್ಯಾಂಡಲ್ ಬಳಿಯಿಂದ ಹೊರಬಂದಾಗ ಭಯದಲ್ಲಿ ರಸ್ತೆ ನಡುವಲ್ಲೇ ವಾಹನವನ್ನ ಅಡ್ಡ ಹಾಕಿದೆ. ಅದೃಷ್ಟವಶಾತ್ ಯಾವುದೇ ಅಪಾಯ ಸಂಭವಿಸಿಲ್ಲ. ತಕ್ಷಣ ಸ್ಥಳೀಯರು ಭಯಗೊಂಡಿದ್ದ ನನ್ನನ್ನ ಸಮಾಧಾನಿಸಿ ತುಂಬಾ ಕಷ್ಟಪಟ್ಟು ಹಾವನ್ನ ವಾಹನದಿಂದ ತೆಗೆಯಲು ನನಗೆ ಉಪಕಾರ ಮಾಡಿದ್ದಾರೆ ಎಂದಿದ್ದಾರೆ. ಒಂದು ವೇಳೆ ಭಯದಲ್ಲಿ ವಾಹನ ರಸ್ತೆಯಲ್ಲಿ ಬಿಟ್ಟು ಹೋಗುವ ವೇಳೆ ಅಥವಾ ಗಾಬರಿಯಲ್ಲಿ ಎದುರಿನ ವಾಹನಕ್ಕೆ ಡಿಕ್ಕಿ ಹೊಡೆಯುತ್ತಿದ್ರೆ, ಹಾವು ಕಚ್ಚುತ್ತಿದ್ರೆ ಅಪಾಯ ಸಂಭವಿಸುವ ಸಾಧ್ಯ ಇತ್ತು. ಮಳೆಗಾಲದಲ್ಲಿ ಹಾವುಗಳು ಕೆಲವು ಬಾರಿ ಈ ರೀತಿ ವಾಹನಗಳ ಒಳಗೆ, ಶೂ ಅಥವಾ ಚಪ್ಪಲಿಗಳ ಒಳಗೆ ಆಶ್ರಯ ಪಡೆಯುವ ಸಾಧ್ಯತೆ ಇದ್ದು, ಅದನ್ನು ಬಳಸುವ ಮುನ್ನ ಮುನ್ನೆಚ್ಚರಿಕೆಯನ್ನ ವಹಿಸಿದರೆ ಸಂಭಾವ್ಯ ಅಪಾಯದಿಂದ ಪಾರಾಗಬಹುದು.
ಪೋಂದುಂಡು ಮುಲ್ ಪೋಂದುಂಡು ತೋಜುಂಡು.
ಮಂಡೆ ಉಂಡೈತಾ?
ಮಂಡೆ ಅಂಚಿದ ಮೈಟೆ ಉಂಡು. ಅಲ್ಲೇ ಕೂಡ ಇಂಚು ಬತ್ತುಂಡು, ಕೂಡ ಇಂಚು ಬತ್ತುಂಡು. ಅತ್ತ ಲೈಟಿಗೆ ಬರ್ಪುಂಡು. ಯಾನ್ ಬಣ್ಣ ಕೊಡತ ಅಡ್ಡಿಡು ಒಯ್ಪುನೆ. ತೂಪೆ ತೂಪೆ ಅಲ್ಲಿ ಬತ್ತುಂಡು ಬತ್ತುಂಡಿ ಬತ್ತುಂಡಿ ಬತ್ತುಂಡು ವಿದೇ ಬರ್ಪುಂಡು. ಇತ್ತೆ ದಾಲ ಕೊಕ್ಕೆ ತಿಂದು ದೆಯ್ದುಲಿ ಆರಾಮ್ಸೆ ಒಂದು ಕಂದಡದ ಕಿನ್ನಿಂದು ಪೆರ್ಮರಿತ ಕಿನ್ನಿಂದು.
ಹ್ಮ್. ಪೆರ್ಮರಿ.
ಹಾ ಅಂದಂದು ಶೇ ಒಯ್ಪೊಡ್ಚಿ ನಿಗಲು ಕಡ್ಡಿಡ ಒಯ್ಪುಗ.
ಪತ್ತಲೆ ಪತ್ತಲೆ.
ಹ್ಮ್
ಆ ತೋಟದ ಸೈಡ್ ಪೂರ ದೀಪ. ಭಯಂಕರ ಸಂದು ಗುಲ್ದನ.
ಓಲುಂಡಿ
ಓಲ್ ಯಾವ
ಸರಿಗೆ ಸರಿಗೆ.
ಭಯಂಕರ ಪೊಂಗು.
ಬಿಡಿ ಬಿಡಿ. ಅಂಚಿ ಪಾಡ ತುಲೆ.
ಭಯಂಕರ ಪೊಂಗು.
ಕೊಳತಟ್ಟಿಗೆ ಅಂಚಿ ಮಾಡದೆ ಒಯ್ಪೋಡು ನಮ್ಮ ಹೋಯ್ ಬೇರೆ ಕೊಕ್ಕೆ ಬಾರ್ದು.
ಅಲ್ಲ ಆಯ್ತು.
ಬರ್ತದೆ ಅಂಚಿ. ಕುಟ್ಲೆ ಕುಟ್ಲೆ ಕುಟ್ಲೆ, ಕರೆಕ್ಟ್ ಕರೆಕ್ಟ್, ಬರ್ತೇನೆ ಬರ್ತೇನೆ.
ಭಯಂಕರ ಪೊಂಗು.
Live ಬತ್ತಂಡ್ಯಾ ಮೂಲ್ ಪಿದಾಯಿ ಇಂಚಿ.
ಭಯಂಕರ ಪೊಂಗು. ಇಂಚಿ ಬರ್ತದೆ. ಭಯಂಕರ ಪೊಂಗು.
ಓಯ್, ನೀರು ಅರ್ಕಟ್ ಮಾಡ್ತೀನಿ.
ತಲಕು.
ಅಂಚಿ ಅಲ್ಪ್ಲೆ.
ಅಂಚಿ ಕುಡ್ಲೆ.
ಕಂದಡಿದ ಕಿನ್ನಿ ಅಂದೆ.
ಕಂದಡಿಯಾ?
ಇಂದ ಒಂದೇ ಪೆರ್ಮರಿ ಆತಿ ಚುಚ್ಚುನ ಜಾತಿ ಅತ್ತಿ ಅಂದು.
ಬೊಕ ಹತ್ತತ್ತತ್ತು.
ಇಂಬು ಚುಚ್ಚುನ ಜಾತಿ ಅತ್ತು.
ಭಯಂಕರ ಪೊಂಗು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.